ಸ್ವಾತಂತ್ರ್ಯ, ಸಮಾನತೆ, ನ್ಯಾಯ ಹಾಗೂ ಸೌಹಾರ್ದ ಬದುಕಿಗಾಗಿ ಇಡೀ ಭಾರತದ ಮಹಿಳೆಯರು ಒಂದೆಡೆ ಸೇರಿದಂತಹ ಮಹತ್ವದ ಕಾರ್ಯಕ್ರಮವೊಂದು ಫೆಬ್ರವರಿ 21ರಂದು ಬೆಳಗಾವಿಯ ಕಿತ್ತೂರಿನಲ್ಲಿ ನಡೆದಿದೆ. ರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಡಿ ಗಳಿಸಿದ ಜಯಕ್ಕೆ ಈಗ 200 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲೆಯ ಕಿತ್ತೂರಿನಲ್ಲಿ ಫೆಬ್ರವರಿ 21ರಂದು ಸೇರಿದ್ದ ಮಹಿಳೆಯರ ದಂಡು ನಾನು ಚೆನ್ನಮ್ಮ ಎನ್ನುವ ಘೋಷಣೆಯೊಂದಿಗೆ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವಕ್ಕೆ ಹೋರಾಡಲು ಸಾವಿರಾರು ಮಹಿಳೆಯರು ಪಣ ತೊಟ್ಟ ಕಿತ್ತೂರು ಚಲೋ ಯಶಸ್ವಿಯಾಗಿ ಜರುಗಿತು.
ಕಪ್ಪವಂತೆ ಕಪ್ಪ, ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ?
ಕಿತ್ತೂರಿನ ಮಹಾ ಮಹಿಳಾ ಸಮ್ಮೇಳನ ನಾವು ಏನಿವತ್ತು ಮಾಡಿದ್ದೀವಿ, ನಾನು ಕಿತ್ತೂರು ಚೆನ್ನಮ್ಮ ಎನ್ನುವ ಹೆಸರಿನಲ್ಲಿ. ನಾನು ಕಿತ್ತೂರು ಚೆನ್ನಮ್ಮ, ಮೇ ಬಿ ಕಿತ್ತೂರು ಚೆನ್ನಮ್ಮ ಹೂ, I am Kittur Chennamma 2 ಅಂತ ಅಂದ್ಬಿಟ್ಟು ಬರೀ ಕರ್ನಾಟಕದಷ್ಟೇ ಅಲ್ಲ, ಇಡೀ ಭಾರತದ ಎಲ್ಲ ಭಾಷೆಯ ಜನರೂ ಕೂಡ, ಎಲ್ಲ ರಾಜ್ಯದ ಜನರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿದ್ದಾರೆ. ಹಾಗಾಗಿ ನಾವು ಸಾಂಕೇತಿಕವಾಗಿ 3 ಭಾಷೆಯಲ್ಲಿ ನಾನು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಅಂದ್ಬಿಟ್ಟು ಬರ್ಕೊಂಡಿದ್ದೀವಿ. ಆದ್ರೆ ನಮ್ಮ ಕಿತ್ತೂರು ಘೋಷಣೆ ಏನಿದೆ, ಇದು ದೇಶದ ಪ್ರತಿಯೊಂದು ಭಾಷೆಯಲ್ಲೂ ಕೂಡ ಪ್ರಿಂಟ್ ಆಗಿ ಎಲ್ಲ ಜನರ, ಎಲ್ಲ ಮಹಿಳೆಯರ ಕೈಗೆ ತಲುಪುತ್ತೆ. ಅದೇ ರೀತಿ ನಾವು ನೀವು ಇವತ್ತು ನೋಡ್ದಂಗೆ ಒಂದು 14 ಭಾಷೆಯ, ನಮ್ಮ ದೇಶದಲ್ಲಿನ 14 ಭಾಷೆಗಳಲ್ಲಿ ನಾವು ಪ್ರಸ್ತಾವನೆಯನ್ನ ಪ್ರಿಂಟ್ ಮಾಡಿದ್ದೀವಿ. 3 ಭಾಷೆಗಳಲ್ಲಿ ಪ್ರಸ್ತಾವನೆಯನ್ನ ಓದಿದೀವಿ. ಮುಖ್ಯ ಉದ್ದೇಶ ಏನು ನಾವು ಈ ಕಾರ್ಯಕ್ರಮ ಮಾಡಿದ್ದು ಅಂತ ಹೇಳಿದ್ರೆ, 200 ವರ್ಷಗಳ ಹಿಂದೆ 1824ರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರ ದುರಾಡಳಿತದ ವಿರುದ್ಧ ಹೋರಾಟ ಮಾಡಿ ವಿಜಯ ಸಾಧಿಸಿದ್ದು. ಸ್ವಾಭಿಮಾನದಿಂದ, ಸ್ವಾತಂತ್ರ್ಯಾಭಿಮಾನದಿಂದ ಒಂದು ಮಹಿಳಾ ಹೋರಾಟಗಾರ್ತಿಯಾಗಿ, ಒಬ್ಬಳು ರಾಣಿಯಾಗಿ ತನ್ನ ನೆಲ, ತನ್ನ ಜನರಿಗೋಸ್ಕರ, ಎಲ್ಲರಿಗೋಸ್ಕರ, ಅವರೆಲ್ಲರಿಗೂ ಸ್ಫೂರ್ತಿ ತುಂಬಿ, ಅವರಲ್ಲೂ ಕೂಡ ಹೋರಾಟದ ಸ್ವಾಭಿಮಾನದ ಕಿಚ್ಚು ತುಂಬಿ, ಸ್ವಾತಂತ್ರ್ಯಕ್ಕೋಸ್ಕರ ಎಲ್ಲರೂ ಕೂಡ ಹೋರಾಟ ಮಾಡಿ ಅಂತಹ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ, ಎಲ್ಲಿ ಯಾವ ಸಾಮ್ರಾಜ್ಯದಲ್ಲಿ ಯಾವತ್ತೂ ಸೂರ್ಯ ಮುಳುಗೋದಿಲ್ಲ ಅಂತ ಹೇಳ್ತಾ ಇದ್ರು, ಅಂತಹ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಗೆಲುವು ಸಾಧಿಸಿದಂತ ಮೊಟ್ಟ ಮೊದಲ ಮಹಿಳೆ ನಮ್ಮ ಕರ್ನಾಟಕದ ಕಿತ್ತೂರು ರಾಣಿ ಚೆನ್ನಮ್ಮ.
200 ವರ್ಷದ ಹಿಂದೆ ರಾಣಿ ಚೆನ್ನಮ್ಮ ಎಷ್ಟೊಂದು ಮಹತ್ತರವಾದಂತ ಒಂದು ಯುದ್ಧವನ್ನ ಗೆದ್ದು ತನ್ನ ಅಸ್ತಿತ್ವವನ್ನ ಉಳಿಸ್ಕೊಂಡಿದ್ರು.
ಈಗಿನ ಕಾಲದಲ್ಲಿ ಈ ವರ್ಷದಲ್ಲೂ ಕೂಡ ನಮಗೆ ಇಂಥ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಎಷ್ಟೊಂದು ಸಮಸ್ಯೆಗಳಿದೆ. ಅವುಗಳೆಲ್ಲವನ್ನ ಜಯಿಸ್ಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದೇ ಮನಸ್ಸಿನವರಾಗಿ ಕೆಲಸ ಮಾಡಿದ್ರೆ ಖಂಡಿತ ಸಾಧ್ಯ ಆಗುತ್ತೆ ಅಂತ ಇವತ್ತು ನಾವು ಮಾಡಿದಂತಹ ಈ ಕಾರ್ಯಕ್ರಮದಲ್ಲಿ ಅನಿಸ್ತು. ಇನ್ ಮುಂದೆ ನಾವೆಲ್ಲರೂ ಒಟ್ಟಿಗೆ ಕೂಡಿದ್ರೆ ನಮ್ಮ ದೇಶದಲ್ಲಿ ಏನ್ ಕೆಲಸ ಆಗ್ಬೇಕು ಆ ಕೆಲಸ ನಮ್ಮಿಂದ ಸಾಧ್ಯ. ಬದಲಾವಣೆ ನಮ್ಮ ಪರವಾಗಿ ಬೇಕು ಅಂತಂದ್ರೆ ಖಂಡಿತವಾಗಿ ನಮ್ಗೆ ಜೊತೆಯಾಗಿ ಮಾಡಿದ್ರೆ ಆ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ಅದು ತುಂಬಾ ಒಂದು ಆತ್ಮವಿಶ್ವಾಸ, ಗೌರವ, ಒಂದು ವಿಶ್ವಾಸ ನಮ್ಮಲ್ಲಿ ಮೂಡ್ ಬಂದಿದೆ. ಇನ್ನು ಮುಂದಿನ ಹೆಜ್ಜೆಗಳು ನಮ್ಗೆ ಗೋಚರ ಆಗ್ತಾ ಇದೆ.
ನಮ್ಮ ಭೂಮಿ ನಮ್ಮ ಹಕ್ಕು, ಅದನ್ನು ಪಡೆದೇ ತೀರುತ್ತೇವೆ. ಸಂವಿಧಾನ ರಕ್ಷಿಸಲು ನಾವು ಬದ್ಧರಾಗಿದ್ದೇವೆ. ನಮ್ಮ ಸ್ವಾತಂತ್ರ್ಯ ಹಕ್ಕು ರಕ್ಷಿಸಿಕೊಳ್ಳಲು ಬದ್ಧರಾಗಿದ್ದೇವೆ. ಬಂಡವಾಳಶಾಹಿ ಆಡಳಿತದ ವಿರುದ್ಧ ನಿಂತು ನ್ಯಾಯ ಸಮಾನತೆ ಕೇಳುತ್ತೇವೆ ಎಂದು ಮಹಿಳೆಯರು ಘೋಷಣೆ ಕೂಗುತ್ತಾ ಕಿತ್ತೂರಿನ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿದರು.
ರಾಣಿ ಚೆನ್ನಮ್ಮನ ಹೋರಾಟದ ಸ್ಫೂರ್ತಿ ಎಲ್ಲೆಲ್ಲೋ ಹರಡಲಿ, ಎಲ್ಲೆಲ್ಲೋ ಹರಡಲಿ.
ಪ್ರಾತಿನಿಧ್ಯ ನಮ್ಮ ಹಕ್ಕು.
ಭಿಕ್ಷೆಯಲ್ಲ, ಭಿಕ್ಷೆಯಲ್ಲ.
ರಾಣಿ ಚೆನ್ನಮ್ಮ ಆ ರಾಜಸತ್ತೆ ವಿರುದ್ಧ ಬ್ರಿಟಿಷರು ನಮ್ಮ ದೇಶದೊಳಗೆ ಕಾಲಿಡಬಾರ್ದು, ಮತ್ತೆ ನಮಗೆ ಸ್ವಾಯತ್ತ ಇರಬೇಕು, ನಮಗೆಲ್ಲ ರೀತಿಯ ಸ್ವತಂತ್ರ ಸ್ವಾಯತ್ತತೆ ಇರಬೇಕು ಅನ್ನುವಂಥದ್ದನ್ನ ಇಟ್ಕೊಂಡು ಹೋರಾಟ ಮಾಡಿದ್ರು. ಅದಕ್ಕೆ 200 ವರ್ಷ ಆಗಿದೆ. ಇವತ್ತು ಕೂಡ ನಾವು ಕೇಂದ್ರದಲ್ಲಿ ಇರುವಂಥ ಸರ್ಕಾರಗಳು ಏನು ಜನವಿರೋಧಿ ನೀತಿಗಳನ್ನ ತರ್ತಾ ಇದೆ, ಅದೇ ಥರದ ಸಂದರ್ಭದಲ್ಲಿ ನಾವಿದ್ದೀವಿ. ಹಾಗಾಗಿ ಇವತ್ತು 500 ವರ್ಷ ರಾಣಿ ಚೆನ್ನಮ್ಮ ಏನು ಹೋರಾಟ ಮಾಡಿದ್ರು ಬ್ರಿಟಿಷರ ವಿರುದ್ಧ, ಅದು ಇವತ್ತಿಗೂ ಕೂಡ ಬಹಳ ಪ್ರಸ್ತುತ ಅಂತ ಅನ್ಸುತ್ತೆ. ಆ ಕಾರಣಕ್ಕೆ ನಾವೆಲ್ಲರೂ ಕೂಡ ಸೇರಿದ್ದೀವಿ. ಮತ್ತೆ ಇದರಲ್ಲಿ ಮುಖ್ಯವಾಗಿ ಕರ್ನಾಟಕದ ಮೂಲೆ ಮೂಲೆಗಳಿಂದ ಎಲ್ಲ ಸಮುದಾಯದ ಹೆಣ್ಮಕ್ಳು ಸೇರ್ಕೊಂಡಿದ್ದೀವಿ. ನಾವು ಚೆನ್ನಮ್ಮ, ನಾವೆಲ್ಲರೂ ಚೆನ್ನಮ್ಮ ಅಂತ ಹೇಳೋದ್ರ ಮೂಲಕ ಮಹಿಳೆಯರ ಹಕ್ಕುಗಳನ್ನ ಮತ್ತೆ ಪಡೆಯುವಂಥದ್ದು, ಮುಖ್ಯವಾಗಿ ಸಂವಿಧಾನಬದ್ಧ ಅಂತ ಹಕ್ಕುಗಳೇನಿದೋ ಅವೆಲ್ಲ ನಮಗೆ ಪುನಃ ಲಾಗು ಆಗಬೇಕು ಅನ್ನುವಂಥದ್ದು. ಮತ್ತೆ ಕೇಂದ್ರದಲ್ಲಿ 50% ಏನು ಮೀಸಲಾತಿ 33% ಅಂತಿದ್ದಾರೆ, ನಾವು ಜನಸಂಖ್ಯೆಯ ಅರ್ಧದಷ್ಟಿದ್ದೀವಿ. ಹಾಗೆ ನಮಗೆ ಖಂಡಿತ 50% ಮೀಸಲಾತಿ ಬೇಕು ಅನ್ನುವಂಥ ಹಕ್ಕೊತ್ತಾಯ, ಮತ್ತೆ ಎಲ್ಲದರಲ್ಲೂ ಕೂಡ ನಮಗೆ ಮೀಸಲಾತಿ ಅಲ್ಲ ಪ್ರತಿನಿಧಿತ್ವ ಬೇಕು ಅನ್ನುವಂಥ ಹಕ್ಕೊತ್ತಾಯಗಳನ್ನ ಇಟ್ಕೊಂಡು ನಾವು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇದು.
ಇಲ್ಲಿನ ಕೋಟೆ ಆವರಣದಲ್ಲಿ ದೇಶದ ನಾನಾ ಭಾಗಗಳಿಂದ ಬಂದಿದ್ದ 75ಕ್ಕೂ ಹೆಚ್ಚು ಸಂಘಟನೆಗಳು ನಾನು ರಾಣಿ ಚೆನ್ನಮ್ಮ ರಾಷ್ಟ್ರೀಯ ಮಹಿಳಾ ಸಮಾವೇಶದಲ್ಲಿ ಸ್ತ್ರೀ ಶಕ್ತಿ ಪ್ರದರ್ಶಿಸಿದರು.
ಇವತ್ತು ಮೀಸಲಾತಿಯನ್ನ ಕೇಳುವಂತಹ ದಿನಗಳಿಗೆ ನಾವು ಬಂದು ನಿಂತಿದ್ದೀವಿ. ಆದ್ರ ಇಡೀ ಭೂಮಂಡಲದ ಚರಿತ್ರೆ ಏನನ್ನ ಹೇಳ್ತದ? ಇಡೀ ಭೂಮಂಡಲದ ಚರಿತ್ರೆ ತಾಯಿಯ ಚರಿತ್ರೆ.
ಭಾರತ ದೇಶದ ಚರಿತ್ರೆ ಅದು ಕೃಷಿಯ ಚರಿತ್ರೆ, ತಾಯಿಯ ಚರಿತ್ರೆ, ಕೃಷಿಯ ಚರಿತ್ರೆ, ಒಂದಕ್ಕೊಂದು ಸಂಬಂಧ ಇರುವಂತ ಚರಿತ್ರೆ. ಇವತ್ತಿನ ದಿನ ದೆಹಲಿಯಲ್ಲಿ ಪುನಃ ನಮ್ಮ ರೈತರು ನಮಗೆ ಅನ್ನ ನೀಡಿದ, ಅನ್ನ ಕೊಟ್ಟಂತ ಎರಡನೇ ತಾಯಿ ಇವತ್ತು ಪುನಃ ಹೋರಾಟದ ಕಹಳೆಯನ್ನು ಮೊಳಗಿಸಿದಾರ. ಆ ಹೋರಾಟವು ನಮ್ಮ ಹೋರಾಟವೇ, ಭೂಮಿಯ ಹೋರಾಟ ನಮ್ಮ ಹೋರಾಟ. ಕಿತ್ತೂರು ರಾಣಿ ಚೆನ್ನಮ್ಮ ಅವತ್ತಿನ ದಿನ ಇಡೀ ಸಾಮ್ರಾಜ್ಯಶಾಹಿಯ ವಿರುದ್ಧ ಕತ್ತಿಯನ್ನು ಹಿಡಿದು ಹೋರಾಟ ಮಾಡಿದ ಈ ನೆಲ, ಈ ನೆಲ ಕನ್ನಡದ ನೆಲ, ಈ ನೆಲ ಭಾರತದ ನೆಲ, ಈ ನೆಲ ಇಡೀ ಭೂಮಂಡಲದ ನೆಲ. ಯಾರು ಮಾನವೀಯತೆಯನ್ನು ಬಯಸ್ತಾರೋ ಅವರಿಗೆ ಗಡಿ ಗೆರೆಗಳ ಹಂಗಿಲ್ಲ, ಯಾವ ಭಾಷೆಗಳ ಹಂಗಿಲ್ಲ. ಈ ನಮ್ಮ ಕರ್ನಾಟಕದ ಕಿತ್ತೂರು ಚೆನ್ನಮ್ಮನ ಈ ನೆಲದ ಮೇಲೆ ನಿಂತು ನಾವು ಇವತ್ತಿನ ದಿನ ಪುನಃ ನಮ್ಮ ಹಕ್ಕನ್ನ ಎತ್ತಿ ಹಿಡಿತಾ ಇದ್ದೀವಿ. ಏನದು ತಾಯಿ ಸಂಸ್ಕೃತಿ, ಏನದು ಕೃಷಿ ಸಂಸ್ಕೃತಿ? ಇವತ್ತಿನ ದಿನ ಇಡೀ ಭೂಮಿಯನ್ನ ಕಸ್ಕೊಂಡು ಕಂಪನಿಗಳ ಕೈಗೆ ವಶ ಮಾಡ್ತಾ ಇರುವಂತ ಕೇಂದ್ರ ಸರ್ಕಾರದ ಧೋರಣೆಯನ್ನ ಧಿಕ್ಕರಿಸೋದು ಅಂತಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನ ಪರಂಪರೆಯನ್ನ ಮುಂದುವರಿಸೋದು ಅಂತ ಅರ್ಥ. ಅವತ್ತಿನ ದಿನ ಕಿತ್ತೂರು ರಾಣಿ ಚೆನ್ನಮ್ಮ ಹೇಳಿದ್ರು, ಕಪ್ಪ ಕೊಡಬೇಕೆ ಕಪ್ಪ, ಯಾಕೆ ಕೊಡಬೇಕು ಕಪ್ಪ? ನಾವಿವತ್ತು ಕೇಳಬೇಕಾಗ್ತದ, ನಮ್ಮ ರಾಜ್ಯದ GST ದೊಡ್ಡ ಪ್ರಮಾಣದಲ್ಲಿ ಹೋದ್ಮೇಲೂ ಸಹಿತ ನಮ್ಮ ಹಣ ನಮ್ಗೆ ವಾಪಸ್ ಕೊಡ್ಲಾರ್ದಾಗ ಇಲ್ಲಿ ನೆರೆದಂತ ತಾಯಂದಿರು ಸಹೋದರಿಯರಿಗೆ ನಾನು ವಿನಂತಿಯನ್ನ ಮಾಡ್ತೀನಿ. ಅವತ್ತು ಠಾಕ್ರೆಯ ವಿರುದ್ಧ ಕಿತ್ತೂರು ರಾಣಿ ಚೆನ್ನಮ್ಮ ಅತ್ಯಂತ ಧೈರ್ಯದಿಂದ ತಲೆ ಎತ್ತಿ ಹೇಳಿದ್ರು, ಯಾಕೆ ಕೊಡ್ಬೇಕು ಕಪ್ಪ? ಇವತ್ ನಾವು ಕೇಳ್ಬೇಕಲ್ಲ, ಯಾಕೆ ಬಿಡ್ಬೇಕು ನಿಮ್ಗೆ ನಮ್ಮ ಟ್ಯಾಕ್ಸಿನ ಹಣ? ಅವತ್ತಿನ ಸಾಮ್ರಾಜ್ಯಶಾಹಿಗಳು ನಮ್ಮ ಶತ್ರುಗಳಾಗಿದ್ರು. ಇವತ್ತು ನೀವು ಅದೇ ಕುರ್ಚಿ ಮೇಲೆ ಕೂತು ಭಾರತದ ದುಡಿಯುವ ವರ್ಗದ ಜನರ ಹಣವನ್ನ, ಸಂಪತ್ತನ್ನ, ಶ್ರಮವನ್ನ, ಬೆವರನ್ನ ಕಿತ್ಕೊಂಡು ನೀವು ಇನ್ನೊಂದು ಫ್ಯಾಸಿಸ್ಟ್ ಸರ್ಕಾರ ಆಗ್ತೀರಿ ಅಂತ ಹೇಳಿದ್ರೆ, ಕಿತ್ತೂರು ರಾಣಿ ಚೆನ್ನಮ್ಮನ ಕನಸುಗಳನ್ನ ನನಸು ಮಾಡ್ಲಿಕ್ಕೆ ಇಲ್ಲಿ ಸೇರಿದಂತ ಸಹೋದರಿಯರು ಎದ್ದು ನಿಲ್ಬೇಕೋ ನಿಲ್ಲಬಾರ್ದು? ನಿಲ್ಲಬೇಕಲ್ಲ. ಹಾಗಿದ್ರ ನಾನೊಂದು ಘೋಷಣೆಯನ್ನ ಕೊಡ್ತೀನಿ, ಕಿತ್ತೂರು ರಾಣಿ ಚೆನ್ನಮ್ಮನ ವಂಶಸ್ಥರು ನಾವೆಲ್ಲ, ನಾವೆಲ್ಲ. ಸಾಮ್ರಾಜ್ಯಶಾಹಿ ವಿರೋಧಿಗಳು ನಾವೆಲ್ಲ, ನಾವೆಲ್ಲ. ಸಾಮ್ರಾಜ್ಯಶಾಹಿ ನಾಶವಾಗಲಿ, ನಾಶವಾಗಲಿ.
ಸಮಾವೇಶದಲ್ಲಿ ನಮ್ಮ ದೇಶದ ಜನರನ್ನ ಪುನರ್ ಸಂಘಟಿಸುವ ಪ್ರತಿಜ್ಞೆ, ಭೂಮಿ, ಜನ, ಘನತೆ, ಜೀವನ ಮಾರ್ಗ ರಕ್ಷಣೆಗೆ ಪಣ, ಸಂವಿಧಾನದ ಎಲ್ಲ ಹಕ್ಕು ಎಲ್ಲರಿಗೂ ದೊರಕಿಸಲು ಜೀವನ ಮುಡಿಪು, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವಕ್ಕೆ ಹೋರಾಡಲು ಪಣ, ಸಾಮಾಜಿಕ ಬಾಂಧವ್ಯ, ಸೌಹಾರ್ದತೆಯನ್ನ ಕಾಯ್ದುಕೊಳ್ಳಲು ಆದ್ಯತೆ, ನಿರಂಕುಶ ಬಂಡವಾಳಶಾಹಿ ನೀತಿ ವಿರುದ್ಧ ಅಭಿಯಾನ ಮತ್ತು ಸಂವಿಧಾನದ ಆಶಯದಂತೆ ಎಲ್ಲರನ್ನೂ ಒಳಗೊಂಡ ಭಾರತದ ಪುನರುಜ್ಜೀವನಕ್ಕೆ ಒತ್ತು ನೀಡುತ್ತೇವೆ ಎಂದು ನಿರ್ಣಯಗಳನ್ನ ಅಂಗೀಕರಿಸಿದರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.